ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಸ್ತಿಕ ಬಂಧುಗಳಿಗೆ ನಮಸ್ಕಾರ. ಜೀವನದಲ್ಲಿ ನಮಗೆ ಅನೇಕ ಬಂಧುಗಳು, ಅನೇಕ ಥರದ ರೀತಿಯ ಜನರ ಪರಿಚಯವಾಗತ್ತೆ. ಅನೇಕರಿಂದ ಉಪಕಾರವನ್ನು ನಾವು ಪಡೆಯುತ್ತೇವೆ. ಇವರಲ್ಲಿ ಯಾರು ಶ್ರೇಷ್ಠ, ಯಾರು ಮಾನ್ಯರು ಎನ್ನುವುದರ ಬಗ್ಗೆ ನಮಗೆ ಚಿಂತೆ ಬಂದಾಗ ಮಹಾಭಾರತ ಒಂದು ಮಾತು ಹೇಳ್ತಾ ಇದೆ. ಗುರುರ್ಗರೀಯಾನ್ ಪಿತೃತಃ ಮಾತೃತಶ್ಚೇತಿ ಮೇ ಮತಿಃ ಉಭೌಭಿ ಮಾತಾಪಿತರೋ ಜನ್ಮ ಜನ್ಮನ್ಯೇವೋಪಯುಜ್ಯತಃ ಎಂಬುದಾಗಿ. ತಂದೆ ತಾಯಿಗಳಿಗಿಂತ ಗುರುಗಳೇ ಶ್ರೇಷ್ಠ. ಉಪಕಾರ ಮಾಡಿದವರಲ್ಲಿ ಯಾರು ಶ್ರೇಷ್ಠ ಅಂದರೆ ಗುರುಗಳೇ ಶ್ರೇಷ್ಠ. ಯಾಕೆಂದರೆ ತಂದೆ ತಾಯಿಗಳು ಕೇವಲ ಜನ್ಮವನ್ನು ಕೊಡ್ತಾರೆ, ಆದರೆ ಗುರುಗಳು ಉತ್ತಮವಾಗಿರತಕ್ಕಂತಹ ಜ್ಞಾನವನ್ನು ಕೊಡ್ತಾರೆ. ಆ ಜ್ಞಾನದಿಂದ ನಾವು ಪುನಃ ಸಂಸಾರಕ್ಕೆ ಬರದಂತೆ ಮೋಕ್ಷಕ್ಕೆ ಹೋಗುವಂತೆ ಅನುಗ್ರಹವನ್ನು ಮಾಡ್ತಾರೆ. ಆದ್ದರಿಂದ ಆಚಾರ್ಯ ಶಿಷ್ಟಾಹ ಯಾ ಜಾತಿ ಸಾದಿವ್ಯ ಸಾಜರಾಮರ ಅಂತ ಮಾತು ಇದೆ. ಆಚಾರ್ಯರು ಕೊಟ್ಟಿರ್ತಕ್ಕಂತಹ ಜ್ಞಾನ, ಅವರು ಮಾಡಿರ್ತಕ್ಕಂಥ ಉಪಕಾರ ಅಜರಾಮರವಾಗಿ ನಿಲ್ಲುತ್ತೆ. ತಂದೆ ತಾಯಿಗಳು ಕೇವಲ ನಮಗೆ ಜನ್ಮಕ್ಕೆ ಕಾರಣರಾಗುತ್ತಾರೆ ಎನ್ನುವ ಮಾತನ್ನು ಹೇಳುವುದುಂಟು. ಮತ್ತು ಗುರುಗಳನ್ನು ಬಿಟ್ಟರೆ ಮೃತ್ಯುವಾಗತ್ತೆ, ಗುರುಮಂತ್ರವನ್ನು ಬಿಟ್ಟರೆ ದರಿದ್ರ ಬರುತ್ತೆ, ಗುರುಮಂತ್ರವನ್ನು ಬಿಟ್ಟವನು ರೌರವ ನರಕವನ್ನು ಹೊಂದುತ್ತಾನೆ ಅಂತ. ಗುರುತ್ಯಾಗೇ ಭವೇನ್ ಮೃತ್ಯು ಮಂತ್ರತ್ಯಾಗೇ ದರಿದ್ರತ ಗುರುಮಂತ್ರ ಪರಿತ್ಯಾಗಿ ರೌರವಂ ನರಕಂ ವ್ರಜೇತ್. ಅದರಿಂದ ಗುರುಪ್ರಸಾದೋ ಬಲವಾನ್ ತಸ್ಮಾತ್ ಬಲವತ್ತರಂ ತಥಾಪಿ ಶ್ರವಣಾದಿಕಶ್ಚ ಕರ್ತವ್ಯೋ ಮೋಕ್ಷಸಿದ್ಧಯೇ ಅಂತ ಗುರುಗಳ ಪ್ರಸಾದವೇ ಶ್ರೇಷ್ಠವಾದ ಅನುಗ್ರಹ. ಆದ್ದರಿಂದ ಗುರುಗಳ ಅನುಗ್ರಹಕ್ಕೋಸ್ಕರವಾಗಿ ಗುರುಗಳ ಮೂಲಕವಾಗಿ ಶ್ರವಣಾದಿಗಳನ್ನು ನಾವು ಮಾಡಬೇಕು. ಗುರುಗಳೆಂಥವರಾಗಿರಬೇಕು ಅಂದರೆ ಅಸಂಶಯ ಸಂಶಯಚ್ಚಿತ್ ಗುರುರುಕ್ತೋ ಮನೀಷ್ವಿಹಿ ತಸ್ಮಾತ್ ಬ್ರಹ್ಮ ಗುರುರ್ಮುಖ್ಯ ಸರ್ವೇಷಾಮೇವ ಸರ್ವದಾ. ತಾವು ಸಂಶಯರಹಿತರಾಗಿರಬೇಕು, ಪರರಿಗೆ ಬರುವ ಸಂಶಯವನ್ನು ಪರಿಹಾರ ಮಾಡತಕ್ಕಂಥವರಾಗಿರಬೇಕು. ಆದ್ದರಿಂದ ಇಂಥವ್ರು ಯಾರಪ್ಪ ಅಂದರೆ ನಮಗೆ ಶ್ರೇಷ್ಠರಾದವರು ಬ್ರಹ್ಮದೇವರೊಬ್ಬರೇ. ಆದರೆ ನಮಗೆ ಇಲ್ಲಿ ಕ್ರಮದಿಂದ ಅನೇಕ ಗುರುಗಳು ಸಿಗುತ್ತಾರೆ. ಬ್ರಹ್ಮದೇವರು ಕೊನೆಗೆ ಸಿಗುತ್ತಾರೆ. ಗುರುಗಳು ಒಳಗಡೆ, ಸದ್ಯ ಸಿಕ್ಕ ಗುರುಗಳ ಒಳಗಡೆ ಭಗವಂತ ತಾನು ಕೂತು ಅನುಗ್ರಹ ಮಾಡ್ತಾನೆ ಎನ್ನುವ ಜ್ಞಾನ ನಮಗೆ ಬರಬೇಕು. ಮತ್ತು ಗುರುಗಳು ನಮಗೆ ಉಪದೇಶವನ್ನು ಮಾಡೋದು ಅತ್ಯಂತ ಸುಪ್ರಸನ್ನರಾಗಿ ಮಾಡಬೇಕು. ಯಾಕೆಂದರೆ ಗುರುಗಳು ನಾತಿಪ್ರಸನ್ನ ಹೃದಯ ಯದ್ದದ್ಯಾತ್ ಗುರುರಪ್ಯಸೌ ನ ತತ್ಸತ್ಯಂ ಭವೇತ್ ತಸ್ಮಾದ್ ಅರ್ಚನೀಯೋ ಗುರು ಸದಾ.
ಗುರುಗಳು ನಮಗೆ ಸುಪ್ರಸನ್ನರಾಗಿ ತತ್ವಜ್ಞಾನವನ್ನು ಬೋಧನೆ ಮಾಡದೆ ಹೋದರೆ ನಮಗೆ ಅನುಗ್ರಹ ಮಾಡೋದಿಲ್ಲ, ಅದು ಫಲಕಾರಿಯಾಗೋದಿಲ್ಲ. ಆದ್ದರಿಂದ ನಾವು ಮತ್ತೆ ಗುರುಗಳ ಆಶೀರ್ವಾದವನ್ನು ಪಡೆಯಲೇಬೇಕು. ಅಂತಹ ಗುರುಗಳನ್ನು ಹುಡುಕಬೇಕು. ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತಲೇ ಹೇಳ್ತಾ ಇದ್ದಾರೆ. ಇಂತಹ ಅನೇಕ ಗುರುಗಳು ನಮ್ಮ ಭಾರತ ಭೂಮಿಯಲ್ಲಿ ಬಂದು ಹೋಗಿದ್ದಾರೆ. ಬಂದ ಕೆಲವರೆಲ್ಲ ತಮ್ಮ ಸಾಧನೆಯನ್ನು ಮಾಡಿಕೊಂಡು ತಮ್ಮ ಸಾಧನೆಯ ಕಾಲದಲ್ಲೇ ಅನೇಕರಿಗೂ ಸಾಧನೆಯನ್ನು ಮಾಡಿಸಿ ತಾವು ಉದ್ಧಾರವನ್ನು ಹೊಂದಿದ್ದಾರೆ. ಮತ್ತೆ ಕೆಲವರು ತಮ್ಮ ಸಾಧನೆಯ ನಂತರದಲ್ಲೂ ಬರುವ ಸಾಧಕರಿಗೆ ಅನುಕೂಲವಾಗಲಿ ಅಂತೇಳಿ ಅನೇಕ ಗ್ರಂಥಗಳ ಮೂಲಕವಾಗಿ ತಾವು ಭೌತಿಕ ಕಾಯದಲ್ಲಿ ಪ್ರತ್ಯಕ್ಷವಾಗಿ ಕಾಣಿಸದೇ ಇದ್ದರೂ ತಾವು ವೃಂದಾವನಸ್ಥರಾಗಿ ಅನೇಕ ಕಡೆಗಳಲ್ಲಿ ನೆಲೆಸಿದ್ದು ಬರುವ ಭಕ್ತಾದಿಗಳ ಅನುಗ್ರಹವನ್ನು ಮಾಡ್ತಾ ಇರತಕ್ಕಂತಹ ಗುರುಗಳಲ್ಲಿ ಒಬ್ಬರಾಗಿರತಕ್ಕಂಥವರು ಶ್ರೀ ರಾಘವೇಂದ್ರ ಮಠದ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪರಂಪರೆಯಲ್ಲಿ ಬಂದ ಶ್ರೀ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರ ಶಿಷ್ಯವರೇಣ್ಯರಾದ ಧೀರೇಂದ್ರ ತೀರ್ಥರ ಆರಾಧನಾ ಮಹೋತ್ಸವದ ನಿಮಿತ್ತಕವಾಗಿ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳಿ ನಾವು ನಮ್ಮ ಇಂದ್ರಿಯಗಳನ್ನು ಶುದ್ಧ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅವರನ್ನು ಹೀಗೆ ಹೊಗಳಿದ್ದಾರೆ. ಧರಣಿ ಮಂಡಲೇ ಖ್ಯಾತಂ ಧೈರ್ಯಾದಿ ಗುಣಬ್ರಹ್ಮಿತಂ ಧಿಕೃತಾವಾದಿ ಧಿಕೃತ ಶೇಷವಾದೀಭಂ ಧೀರಸಿಂಹ ಗುರುಂ ಭಜೆ ಎಂಬುದಾಗಿ ಅವರನ್ನು ಹೊಗಳಿದ್ದಾರೆ. ತಾವು ಹುಟ್ಟಿದಾಗಲಿಂದ ಏಕಸಂತಗ್ರಾಹಿಗಳಾಗಿ ಏಕಸಂಧಿಗ್ರಾಹಿಗಳಾಗಿ ಬಹಳ ಸಣ್ಣ ವಯಸ್ಸಿನಿಂದಲೇ ಬಹಳ ದೊಡ್ಡ ದೊಡ್ಡ ಗ್ರಂಥಗಳ ಪಾಠ ಪ್ರವಚನಗಳಲ್ಲಿ ಆಸಕ್ತರಾದವರು. ಇವರ ಪೂರ್ವದ ಹೆಸರು ಜಯರಾಮಾಚಾರ್ಯರು ಅಂತ. ಇವರ ತಂದೆ ಬೇರೆ ಯಾರೂ ಅಲ್ಲ, ರಾಯರ ಬೃಂದಾವನವನ್ನು ತಮ್ಮ ಸ್ತೋತ್ರದ ಮಹಿಮೆಯಿಂದ ತೂಗುವಂತೆ ಮಾಡಿದ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರ ಗುರುಗುಣಸ್ಥವನಕಾರರಾದ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರ ಮಕ್ಕಳಾಗಿದ್ದಾರೆ. ಇಂತಹ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರ ಮಕ್ಕಳಾದರೂ ಮುಂದೆ ಬಹಳ ದೂರದ ಕಾಲದಲ್ಲಿ ತಾವು ಪೀಠಾಧಿಪತ್ಯವನ್ನು ಸ್ವೀಕಾರ ಮಾಡ್ತಾರೆ. ವರದೇಂದ್ರರ ಕಾಲದಲ್ಲಿ ಪುಣೆಯಲ್ಲಿದ್ದ ರಾಮಶಾಸ್ತ್ರಿಗಳನ್ನು ತಾವು ವಾಕ್ಯಾರ್ಥದಲ್ಲಿ ಸೋಲಿಸಿ, ಆ ವಾಕ್ಯಾರ್ಥದಲ್ಲಿ ಸೋಲಿಸುವುದರ ಮೂಲಕವಾಗಿ ತಾವು ಅಲ್ಲಿದ್ದ ಪುಣೆಯ ವ್ಯಕ್ತಿ ಯಾರಿದ್ದಾರೆ, ಆ ಪುಣೆಯ ವ್ಯಕ್ತಿ ದೊಡ್ಡ ಪಂಡಿತ ರಾಮಚಂದ್ರ ಶಾಸ್ತ್ರಿ ಅಂಥೇಳಿ, ಆತನನ್ನು ರಾಮಶಾಸ್ತ್ರಿಗಳು ಅಂತ ವಾಕ್ಯಾರ್ಥಕ್ಕೆ ಕೂತಾಗ ನಾನು ವಾದದಲ್ಲಿ ಪರಾಜಿತನಾದರೆ ನನ್ನ ಮನೆಯನ್ನೇ ಬರ್ಕೊಟ್ಟು ನಾನು ದೇಶತ್ಯಾಗ ಮಾಡ್ತೀನಿ ಅಂತ ದೊಡ್ಡ ಪಂಡಿತರವರು. ಅವರು ವಾಕ್ಯಾರ್ಥಕ್ಕೆ ಕರೆಯುತ್ತಾರೆ. ಅದರಂತೆ ಜಯರಾಮಾಚಾರ್ಯರು ಕೂಡ ವಾದಿ ದಿಗ್ವಿಜಯ ಸದಾ ಪಾಠ ಪ್ರವಚನದಲ್ಲೇ ಆಸಕ್ತರಾಗಿದ್ದವರು. ವರದೇಂದ್ರರು ಪೂನಾಪಟ್ಟಣಕ್ಕೆ ಬಂದಾಗ ರಘುನಾಥರಾವ್ ಪೇಶ್ವೆ ಇದ್ದಾಗ ರಾಜ್ಯದ ಕಾರಭಾರ ಮಾಡ್ತಾ ಇದ್ದ. ಶ್ರೀಗಳನ್ನು ಸ್ವಾಗತ ಮಾಡಿ ಮಾಡಿದ್ದಾನೆ. ಸ್ವಾಮಿಗಳು ಬಂದಿದ್ದಾರೆ ಅಂದರೆ ವಾಕ್ಯಾರ್ಥಗಳು, ವಾದಿ ದಿಗ್ವಿಜಯ, ಸಂಸ್ಥಾನದ ಶಿಷ್ಯರಿಗೆ ಸಂಶಯದ ಪರಿಹಾರ, ಇವೆಲ್ಲವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸಂಸ್ಥಾನದ ಕರ್ತವ್ಯವಾಗಿತ್ತು. ಹಾಗಾಗಿ ನಮ್ಮ ವರದೇಂದ್ರ ತೀರ್ಥ ಶ್ರೀಪಾದಂಗಳವರು ತಾವು ಜಯರಾಮಾಚಾರ್ಯನ ತಮ್ಮ ಬಳಿಯಲ್ಲಿಟ್ಟುಕೊಂಡು ವಾಕ್ಯಾರ್ಥವನ್ನು ಆ ಪುಣೆಗೆ ಬಂದಿರತಕ್ಕಂತಹ ರಾಮಶಾಸ್ತ್ರಿ ಪ್ರಭುಣೆ ಎಂಬತಕ್ಕಂಥ ನ್ಯಾಯಾಧೀಶರಾಗಿದ್ದರು. ಅವರು ಅಸಾಧಾರಣ ವಿದ್ವಾಂಸರು ಆಗಿದ್ದರು. ಇದು ಕೆಲವೊಮ್ಮೆ ಒಳ್ಳೆಯ ಜಟ್ಟಿಗಳು ಸಿಗತಕ್ಕಂತಹದ್ದು ವಾದಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ವಾಕ್ಯಾರ್ಥ ಪ್ರಾರಂಭವಾಗುವಾಗ ಆಗ ಶ್ರೀ ಶ್ರೀಪಾದಂಗಳವರು ಕೂಡ ಹೇಳ್ತಾರೆ, ನಾವು ಪರಾಜಿತರಾದರೆ ನಮಗೆ ಬಂದಿರತಕ್ಕಂತಹ ಬಿರುದು ಬಾವಳಿಗಳನ್ನು ಬಿಟ್ಟುಕೊಟ್ಟು ಬಿಡ್ತೀವಿ ಅಂತ ಮಾಡ್ತಾರೆ. ವಾಗ್ಯುದ್ಧ ಪ್ರಾರಂಭವಾಗತ್ತೆ. ಇಪ್ಪತ್ತೊಂದು ದಿವಸಗಳ ಕಾಲ ಬಹಳ ದೊಡ್ಡ ದೊಡ್ಡ ಕೋಟಿಕ್ರಮಗಳು, ವಾಕ್ಯಾರ್ಥಗಳು, ವ್ಯಾಕರಣದಲ್ಲಿ, ಮೀಮಾಂಸಾದಲ್ಲಿ, ವೇದಾಂತ ಪ್ರಕ್ರಿಯೆಗಳಲ್ಲಿ, ಅನೇಕ ಕಡೆಗಳಲ್ಲಿ ದ್ವೈತ ಸಿದ್ಧಾಂತ, ಅದ್ವೈತಾದಿ ಸಿದ್ಧಾಂತಗಳ ಕೊನೆಗೆ ವಾಕ್ಯಾರ್ಥಗಳು ನಡೆಯುತ್ತೆ. ಆ ವಾಕ್ಯಾರ್ಥಗಳೆಲ್ಲ ನಡೆದ ಮೇಲೆ ಕೊನೆಗೆ ಇಪ್ಪತ್ತೊಂದು ದಿವಸಗಳ ಬಹಳ ದೀರ್ಘವಾದ ವಾಕ್ಯಾರ್ಥ ನಡೆಯುತ್ತೆ. ವಾಕ್ಯಾರ್ಥದಲ್ಲಿ ಜಯರಾಮಾಚಾರ್ಯರೇ ಸಿಂಹದ ಪಾಲನ್ನು ಗುರುಗಳ ಅಪ್ಪಣೆಯಿಂದ ಗುರುಗಳು ಶಿಷ್ಯನಿಗೆ ಈ ಒಂದು ಶ್ರೇಷ್ಠವಾದ ಕೀರ್ತಿ ದೊರಕಲಿ ಎಂಬತಕ್ಕಂಥ ಒಂದು ಉದ್ದೇಶದಿಂದ ಅವರು ತಾವೇನು ಮಾಡಿದ್ದಾರೆ, jayarama ಆಚಾರ್ಯರಿಗೆ ಇದನ್ನು ಬಿಟ್ಟುಕೊಟ್ಟಿದ್ದಾರೆ. ಜಯರಾಮಾಚಾರ್ಯರು ತಾವು ಅದನ್ನು ಅವರನ್ನು ಇಪ್ಪತ್ತೊಂದು ದಿವಸಗಳ ವಾಕ್ಯಾರ್ಥದಲ್ಲಿ ವಾಗ್ಯುದ್ಧ ನಡೆದು ಪರಾಜಿತರಾಗಿದ್ದಾರೆ. ಶಾಸ್ತ್ರಿಗಳು, ಪ್ರಭುಣೆ ರಾಮಶಾಸ್ತ್ರಿಗಳು ಅವರನ್ನು ಸೋಲಿಸಿದ ನಂತರದಲ್ಲಿ ಬಂದ ಏನು ಸಂಪತ್ತು ಅವರ ಮನೆ ಇದೆ, ರಾಮಶಾಸ್ತ್ರಿಗಳ ಮನೆ, ಅದನ್ನು ವರದೇಂದ್ರರ ಪಾದಾರವಿಂದಗಳಿಗೆ ಅರ್ಪಣೆ ಮಾಡಿ ತಮ್ಮ ವೈರಾಗ್ಯವನ್ನು ತೋರಿಸಿಕೊಳ್ಳುತ್ತಾರೆ. ಇವರು ಪರಮಶ್ರೇಷ್ಠರಾಗಿರ್ತಕ್ಕಂಥ ಮಹಾ ವಾದೀಂದ್ರ ತೀರ್ಥರ ಮೊಮ್ಮ ಮಕ್ಕಳು ಎಂಬುದನ್ನು ಕೂಡ ನಾವು ಕೇಳಿದ್ದೇವೆ. ವಾದೀಂದ್ರ ತೀರ್ಥರ ಪುತ್ರರಾಗಿದ್ದಷ್ಟೇ ಅಲ್ಲದೆ ಇವರೇ ಸಿಂಹಾಸನಾಧಿಪತಿಗಳಾಗಿರಬೇಕಾಗಿತ್ತು. ಅವರನ್ನು ವರದೇಂದ್ರ ಮುಂದೆ ಬಂದಿರತಕ್ಕಂಥವರಾಗಿದ್ದಾರೆ. ಆದರೂ ಕೂಡ ಮುಂದೆ ಧೀರೇಂದ್ರ ತೀರ್ಥರಾಗಿ ಇವರು ಸಂಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲೊಂದು ಮಾತನ್ನು ವರದೇಶ ವಿಠಲರಂತಾರೆ, ರಾಮನ ಗೃಹವಿ ರಾಮವಾಯಿತು, ಮೂಲರಾಮಗೆ ಆ ರಾಮವಾಯಿತು, ರಾಮಣೀಯ ಕಪುರ ದೀಮೆರದ ಮುನಿ ಶ್ರೀಮಂತಗೆ ಸನುಮತವಾಯಿತು ಅಂತ ಅವರ ವಾದ ದಿಗ್ವಿಜಯದ ಬಗ್ಗೆ ಈ ಉದ್ಗಾರವನ್ನು ತೆಗೆದಿದ್ದಾರೆ. ಇಂತಹ ಪರಮಶ್ರೇಷ್ಠರಾಗಿರ್ತಕ್ಕಂತಹ ಧೀರೇಂದ್ರ ತೀರ್ಥರ ವಾಕ್ಯಾರ್ಥ, ಅದ್ಭುತವಾಗಿರ್ತಕ್ಕಂತಹ ವಾಕ್ಯಾರ್ಥಗಳು ಅವರು ಮಾಡ್ತಾ ಇರ್ತಾರೆ. ಆ ವಾಕ್ಯಾರ್ಥಗಳ ರೀತಿ, ಅವರ ಶೈಲಿ ಇವೆಲ್ಲವೂ ಕೂಡ ಪ್ರಸಿದ್ಧಿಯಾಗಿದೆ. ಇವತ್ತು ಅಣುಮಂತ್ರಾಲಯ ಅಂತ ಧೀರೇಂದ್ರ ತೀರ್ಥರು ನೆಲೆಸಿರತಕ್ಕಂತಹ ಹೊಸ ರೀತಿಯನ್ನು ಕೊಂಡಾಡ್ತಾರೆ. ಧೀರೇಂದ್ರ ತೀರ್ಥರನ್ನು ಅವರಿಗೆ ಅಭಿಷೇಕಾದಿಗಳನ್ನು ಮಾಡುವಾಗ ಎಲ್ಲ ಕಾಲದಲ್ಲಿ ಇವರಲ್ಲಿ ರಾಯರ ಸನ್ನಿಧಾನದ ವಿಶೇಷ ಹೆಚ್ಚು ಎಂಬುವ ದೃಷ್ಟಿಯಿಂದ ಅವರಿಗೆ ರಾಘವೇಂದ್ರ ಸ್ತೋತ್ರದ ಮೂಲಕವಾಗಿಯೇ ಅವರನ್ನು ಅಭಿಷೇಕಾದಿಗಳನ್ನು ಮಾಡುವುದನ್ನು ನಾವು ನೋಡ್ತಾ ಇರ್ತೇವೆ. ಇವರು ಅನೇಕ ರೀತಿಯ ಕೆಲಸಗಳನ್ನು ಮಾಡಿದ್ದಾರೆ, ಅವರನ್ನು ಹೊಗಳಿ ಕೊಂಡಾಡ್ತಾರೆ. ಧೀರೇಂದ್ರ ತೀರ್ಥರು ಹೊಸರಿತ್ತಿ ಕ್ಷೇತ್ರದಲ್ಲಿ ಇವರ ಮಠ ಬೃಂದಾವನಸ್ಥರಾಗಿ ಬಿಟ್ಟರು. ಆ ಬೃಂದಾವನಸ್ಥರಾದಾಗ ಏಳು ವರ್ಷ ಕಳೆದಿದೆ. ಆಗ ವರದಾ ನದಿ ತೀರದಲ್ಲಿದ್ದ ತೋಟದ ಮಾಲೀಕನಾದ ಓರ್ವ ಬ್ರಾಹ್ಮಣೇತರನಿಗೆ ಭಕ್ತನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ನದಿ ತೀರದಲ್ಲಿರುವ ತೋಟದ ಪ್ರಶಾಂತವಾದ ಭೂಮಿಯಲ್ಲಿ ಶ್ರೀಮಠಕ್ಕೆ ದಾನವಾಗಿ ಕೊಡಬೇಕು, ಆ ಬೃಂದಾವನವನ್ನು ಅಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಊರ ಮಧ್ಯದಲ್ಲಿದ್ದ ಅದನ್ನು ತೆಗೆಯಬೇಕು ಅಂತ ತಾವು ಹೇಳ್ತಾರೆ. ಆದರೆ ಅಧಿಕಾರಿಗಳಿಗೆ ಏಳು ವರ್ಷವಾದ ಮೇಲೆ ಬೃಂದಾವನದ ಬದಲಾವಣೆಯ ರೀತಿ ಹೇಗೆ ಏನು ಎಂಬುದಾಗಿ ಜನ ಎಲ್ಲ ಆಶ್ಚರ್ಯಪಡ್ತಾರೆ. ಆದರೆ ಸ್ವಪ್ನದಲ್ಲಿ ಹೇಳ್ತಾರೆ, ಊರ ಹೊರಯದಿರ್ತಕ್ಕಂತಹ ತೋಟದಲ್ಲಿ ಸ್ಥಾಪನೆ ಮಾಡಿರಿ, ನಾ ನೀವು ಯಾರೂ ಚಿಂತನೆ ಮಾಡಬೇಕಾಗಿಲ್ಲ, ಪ್ರಕೃತ ಇರುವ ಬೃಂದಾವನದಲ್ಲಿ ನಾವು ಕುಳಿತ ರೀತಿಯಲ್ಲೇ ಇದ್ದೇನೆ, ನೀವು ಅದನ್ನೇನು ತೊಂದರೆ ಪಡಬೇಕಾಗಿಲ್ಲ, ಹಾಗೆ ತಂದು ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅದನ್ನು ಹೇಳ್ತಾರೆ. ಹೇಳಿದಾಗ ಮಠದ ಜಾಗ ಅವರಿಗೆ ಬಂದಿದೆ, ವರದಾ ನದಿ ತೀರದ ಜಾಗ. ಎಲ್ಲರೂ ಹೋಗಿ ಆ ಬೃಂದಾವನದ ಕಲ್ಲುಗಳನ್ನು ಸರಿಸಿದಾಗ ಬೃಂದಾವನ ಪ್ರವೇಶ ಮಾಡಿದ ದಿವಸ ಅವರ ದೇಹ ಹೇಗಿತ್ತು ಅದೇ ತುಳಸಿ ಮಣಿ, ತುಳಸಿಯ ಹಾರ, ಅಂದರೆ ತುಳಸಿ ಗಿಡದಿಂದ ಆಗತಾನೆ ಕಿತ್ತಂತಹ ರಾಮದೇವರಿಗೆ ಅರ್ಪಣೆ ಮಾಡಿದ ಹಾರ ಹೇಗೆ ಹಾಕಿಕೊಂಡಿದ್ದರೋ, ಗಂಧ ಅಕ್ಷತೆ ಎಲ್ಲವೂ ಹಾಗೆ ಪ್ರಶಾಂತವಾದ ಮುಖಮುದ್ರೆ ಎಂಬುದನ್ನು ಜನ ನೋಡಿ ಆಶ್ಚರ್ಯಪಡ್ತಾರೆ. ಭಯಭಕ್ತಿ ಭಾವದಿಂದ ಮೆರವಣಿಗೆ ಮಾಡಿ ಆ ಅವರ ಪರಮ ಭೌತಿಕ ಕಾಯವನ್ನು ಹೊರಗೆ ತೆಗೆದು ಮತ್ತೆ ಪುನಃ ತಂದು ಸಹಸ್ರಾರು ಭಕ್ತರು ಅದನ್ನು ತಾವು ಅಲ್ಲಿ ಇಟ್ಟಿದ್ದಾರೆ. ಹೀಗೆ ವಾದೀಂದ್ರ ತೀರ್ಥರು ತಾವು, ನಮ್ಮ ಧೀರೇಂದ್ರ ತೀರ್ಥರು ಹೀಗೆ ತಾವು ಮತ್ತೆ ಹೊರಗಡೆ ಬರ್ತಕ್ಕಂಥವರಾಗಿದ್ದಾರೆ. ನಾರಾಯಣೋಪನಿಷತ್ತಿಗೆ ವ್ಯಾಖ್ಯಾನ, ಮನುಸೂಕ್ತಕ್ಕೆ ವ್ಯಾಖ್ಯಾನ, ಬಳಿತಾ ಸೂಕ್ತಕ್ಕೆ ವ್ಯಾಖ್ಯಾನ, ವಾಜಸನೇಯ ಉಪನಿಷತ್ತಿಗೆ ವ್ಯಾಖ್ಯಾನ, ಐತರೇಯೋಪನಿಷತ್ತಿನ ವ್ಯಾಖ್ಯಾನವನ್ನು ಪ್ರತಿಯೊಂದು ಅಧಿಕರಣಕ್ಕೂ ವಿಷಯವಾಕ್ಯ ಸಂಗ್ರಹ ಎಂಬತಕ್ಕಂಥದ್ದನ್ನು ಕೂಡ ಇದೆಲ್ಲವನ್ನು ಕೂಡ ಅವರು ಮಾಡಿಕೊಡ್ತಕ್ಕಂಥವರಾಗಿದ್ದಾರೆ. ಹೀಗೆ ಅನೇಕ ಗ್ರಂಥಗಳು ಅವರಿದ್ದರೂ ಕೂಡ ಕೆಲವು ಸಿಕ್ಕಿಲ್ಲ, ಕೆಲವು ಮಾತ್ರ ಸಿಕ್ಕಿದೆ. ಮತ್ತೊಂದು ವಿಶೇಷ, ಧೀರೇಂದ್ರ ತೀರ್ಥರ ಆ ಒಂದು ಸ್ಥಳದಲ್ಲಿ ಅಂದರೆ ಹೊಸ ರೀತಿಯಲ್ಲಿ ಹರಿಕಥಾಮೃತ ಸಾರವನ್ನು ಕೂಡ ಜಗನ್ನಾಥದಾಸರು ರಚನೆ ಮಾಡಿದ್ದರು. ಅವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾ ಧೀರೇಂದ್ರ ತೀರ್ಥರ ಅನುಗ್ರಹಕ್ಕೆ ಪಾತ್ರ. ಯಾಕೆಂದರೆ ಜಗನ್ನಾಥದಾಸರ ಶ್ರೇಷ್ಠ ಗುರುಗಳು ವರದೇಂದ್ರ ತೀರ್ಥರಾಗಿದ್ದರು. ಅಂತಹ ವರದೇಂದ್ರ ತೀರ್ಥರ ಅನುಗ್ರಹಕ್ಕೆ ಪಾತ್ರರಾದ ಧೀರೇಂದ್ರ ತೀರ್ಥರ ಸನ್ನಿಧಾನದಲ್ಲಿ ಬಂದಿದ್ದುಕೊಂಡು ಜಗನ್ನಾಥದಾಸರು ಹರಿಕಥಾಮೃತಸಾರವನ್ನು ಬರೆದಿದ್ದರು ಎಂಬುದನ್ನು ಇವತ್ತಿಗೂ ನಾವು ಹೊಸ ರೀತಿಯಲ್ಲಿ ಜಗನ್ನಾಥದಾಸರ ಇದ್ದ ಮನೆ ಅಲ್ಲಿ ಹರಿಕಥಾಮೃತಸಾರವನ್ನು ರಚನೆ ಮಾಡಿದ್ದನ್ನಾಗಿ ತೋರಿಸ್ತಕ್ಕಂಥದ್ದು ನಾವು ನೋಡ್ತೇವೆ. ಇಂತಹ ನಮ್ಮ ವರದೇಂದ್ರ ತೀ ನಮ್ಮ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು ಪ್ರತಿ ವರ್ಷ ಫಾಲ್ಗುಣ ಮಾಸದ ಶುಕ್ಲಪಕ್ಷ ದಶಮಿ ದ್ವಾದಶಿ ತ್ರಯೋದಶಿ ದಿವಸಗಳಲ್ಲಿ ಅವರ ವೃಂದಾವನ ಪ್ರವೇಶವಾದ ದಿವಸದ ವಿಚಾರವನ್ನು ನಮಗೆ ನಾವು ತಿಳಿಯಬಹುದಾಗಿದೆ. ಅಂತಹ ಧೀರೇಂದ್ರಾಷ್ಟಕ ಎಂಬತಕ್ಕಂಥದ್ದು ಅವರ ಮೇಲೆ ರಚನೆ ಆಗಿರತಕ್ಕಂಥದ್ದು ಸಾತಾರೆ ಆಚಾರ್ಯರು ಎಂಬತಕ್ಕಂಥವರು ರಚನೆ ಮಾಡಿದ್ದಾರೆ. ಅದನ್ನು ಕೇಳೋಣ ನಾವಿವತ್ತು. ಉಕ್ತಿ ಪ್ರಕ್ರಮಣೆ ಗುರೋರ್ವಿಜಯತೆ ಯುಕ್ತಿಶ್ಚ ಯಸ್ಯ ಪ್ರಭೋಗೋ ಭಕ್ತಿ ಶ್ರೀಮತಿ ಭೂಮಿಜಾ ಪರಿವೃಢೆ ಮುಕ್ತಿಪ್ರದಾಯಿನ್ಯಹೋ ಶಕ್ತಿಶ್ಚಾಪ್ಯತುಲಾ ಸದಾ ಪ್ರವಚನೆ ಶಕ್ತಿಶ್ಚ ದೀನೇ ದಯಾ ವ್ಯಕ್ತಿರ್ಧೀರಜನೇಂದ್ರತೆ ಗುಣಗಣಾನ್ ವಕ್ತುಂ ಸ್ಫುಟಂ ಕೋ ಭುವಿ. ಧೀರೇಂದ್ರ ತೀರ್ಥರೇ, ನಿಮ್ಮ ಶ್ರೇಷ್ಠವಾಗಿರತಕ್ಕಂಥ ಕೆಲವೊಂದು ವಿಚಾರಗಳನ್ನು ಸರ್ವತಂತ್ರ ಸ್ವತಂತ್ರರಾದ ಅಪರೋಕ್ಷ ಜ್ಞಾನ ಶ್ರೇಷ್ಠರಾದ ಧೈರ್ಯಾದಿ ಗುಣ ಗುಣಾಲಂಕೃತರಾದ ಸುಪ್ರಸಿದ್ಧರಾದ ಧೀರೇಂದ್ರ ತೀರ್ಥ ಗುರುವಣ್ಯರೇ, ತಮ್ಮ ಸದ್ಗುಣಗಳನ್ನು ವರ್ಣಿಸಲಿಕ್ಕೆ ಇಲ್ಲಿ ಯಾರಿಗೆ ತಾನೇ ಸಾಧ್ಯ ಸಾಧ್ಯ? ವಾದಕರ್ತಗಳಲ್ಲಿ ತಾವು ಅಸ್ಖಲಿತವಾದ ಪ್ರಮಾಣವಾಕ್ಯಗಳನ್ನು, ಪ್ರಬಲ ಯುಕ್ತಿಗಳನ್ನು, ಕುವಾದಿಗಳನ್ನು ಖಂಡಿಸಿ ಅದ್ಭುತವಾದ ದಿಗ್ವಿಜಯಗಳನ್ನು ಮಾಡಿದ್ದೀರಿ. ಮೂಲರಾಮದೇವರ ಪಾದಾರವಿಂದಗಳಲ್ಲಿ ತಮ್ಮ ಅವಿಚ್ಛಿನ್ನವಾದ ಭಕ್ತಿ ಮೋಕ್ಷದಾಯಕವಾಗಿದೆ. ಸಚ್ಚಾಸ್ತ್ರ ಪ್ರವಚನದಲ್ಲಿ ತಮಗಿರ್ತಕ್ಕಂತಹ ಅಸಾಧಾರಣ ಸಾಮರ್ಥ್ಯ, ನಿರಂತರವಾದ ಆಸಕ್ತಿ ಅತ್ಯಾಶ್ಚರ್ಯಕರವಾಗಿದೆ. ತಾವು ದೀನರಾದ ಭಕ್ತರ ವಿಷಯದಲ್ಲಿ ಕರುಣೆಯನ್ನು ತೋರಿಸುವುದು ಅಸದೃಶವಾಗಿದೆ. ಇಂತಹ ತಮ್ಮ ಸದ್ಗುಣಗಳನ್ನು ನಾವು ಹೇಗೆ ತಾನೇ ವರ್ಣನೆ ಮಾಡಿ ಮುಗಿಸಲಿಕ್ಕೆ ಸಾಧ್ಯವಾಗತ್ತೆ ಎಂಬುದಾಗಿ ಅವರನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಧೀರೇಂದ್ರ ತೀರ್ಥರು ಅವರು ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಪಾಂಡಿತ್ಯ, ಆ ಪಾಂಡಿತ್ಯದ ಪ್ರವಚನ ಅವರಲ್ಲಿ ಯಾವ ರೀತಿ ಇತ್ತು ಎಂಬುದನ್ನಾಗಿ ಹೇಳ್ತಾ ಅವರನ್ನು ಹೇಳ್ತಾರೆ. ಯಸ್ಯೋಪನ್ಯಸನಂ ನಯ ನನಾತಿಜವನಂ ನಾತಿತ್ವರಂ ನತ್ವರಂ ಸಾಂದ್ರಂ ನ ಸ್ಖಲನಂ ಸ್ವಪಕ್ಷ ಸ್ವಪರಿಷ್ಕಾರ ಪ್ರಕಾರಕ್ಷಮಂ ದಕ್ಷಂ ಮಂಕ್ಷು ವಿಪಕ್ಷ ಕಕ್ಷದಲನೆ ವಿದ್ವದ್ವಿಲಕ್ಷಂ ಮುಹುಃ ಶ್ರೀಧೀರೇಂದ್ರ ಯತೀಶ್ವರೋ ಮಮ ಗುರುಃ ದದ್ಯಾದಭೀಷ್ಟಂ ಸದಾ. ಧೀರೇಂದ್ರ ತೀರ್ಥರ ಉಪನ್ಯಾಸ, ಅವರ ಯತಿಪುಂಗವರಾದ ಉಪನ್ಯಾಸದ ವೈಖರಿಯನ್ನು ಇಲ್ಲಿ ಹೇಳ್ತಾರೆ. ಮಹಾನುಭಾವರ ಉಪನ್ಯಾಸ ಅತೀ ವೇಗವಾಗಿ ಬಡಬಡ ಬಡಬಡ ಉಪನ್ಯಾಸ ಮಾಡೋಣಿಲ್ಲ, ಅತಿ ಗಡಿಬಿಡಿ ಇಲ್ಲ, ಗಾಬರಿ ಇಲ್ಲ, ನಿಬಿಡತೆ ಇಲ್ಲ, ಉಪನ್ಯಾಸ ಮಾಡುವಾಗ ತಡರಿಸುವಿಕೆ ಇಲ್ಲ ಇವರಿಗೆ. ಇವರ ಉಪನ್ಯಾಸ ಸತ್ಸಿದ್ಧಾಂತದ ಪ್ರಮೇಯಗಳನ್ನು ನಿರೂಪಿಸುವಾಗ ಶ್ರೇಷ್ಠವಾಗಿರ್ತಕ್ಕಂಥ ಪರಿಷ್ಕಾರಗಳನ್ನು ಮಾಡಿ ಪ್ರತಿಪಾದನೆ ಮಾಡ್ತಾಯಿದ್ರು. ಪ್ರತಿವಾದಿಗಳ ಕುಮತಗಳ ಪ್ರಕ್ರಿಯೆಗಳನ್ನು ಖಂಡಾತುಂಡವಾಗಿ ನಿರ್ದಾಕ್ಷಿಣ್ಯವಾಗಿ ಖಂಡಿಸ್ತಾ ಇದ್ದರು. ತತ್ವ ನಿರೂಪಣೆಯಲ್ಲಿ ಇತರ ವಿದ್ವಾಂಸರುಗಳಿಗಿಂತಲೂ ಅತ್ಯುತ್ತಮ ಶೈಲಿ ಸಿದ್ಧಾಂತ ಪ್ರಮೇಯಗಳನ್ನು ಉಪನ್ಯಾಸದ ಮೂಲಕವಾಗಿ ನಿರೂಪಿಸಿ ವಿದ್ವಾಂಸರಿಗೆ ಆಶ್ಚರ್ಯವನ್ನು ಮಾಡ್ತಾಯಿದ್ರು. ಇಂತಹ ನಮ್ಮ ಗುರುವರ್ಯರಾದ ಧೀರೇಂದ್ರ ಯತಿಗಳು ನಮ್ಮ ಇಷ್ಟಾರ್ಥಗಳನ್ನು ಯಾವಾಗಲೂ ಅನುಗ್ರಹಿಸಲಿ ಎಂಬುದಾಗಿ ಅವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅನೇಕ ಸಜ್ಜನರ ವೃಂದಗಳಿಂದ ಕೂಡಿದ ಮಹಾನುಭಾವರಿಂದ ಪ್ರಭಾವಿತವಾದ ಮಹಾಸಭೆಗಳಲ್ಲಿ ಧೀರೇಂದ್ರ ತೀರ್ಥ ಗುರುವರೇಂದ್ರರು ಮಾಡಿದ ಎಲ್ಲ ಉಪನ್ಯಾಸ, ವ್ಯಾಖ್ಯಾನಗಳು, ನಿರೂಪಣೆಗಳು ಶ್ರದ್ಧೆಯಿಂದ ಆಲಿಸಿ ಕೇಳ್ತಾ ಇರತಕ್ಕಂಥ ಸಕಲರಿಗೂ ಸಂದೇಹ ಭ್ರಾಂತಿಗಳನ್ನು ಪರಿಹಾರ ಮಾಡ್ತಾ ಇರತಕ್ಕಂಥದ್ದಾಗಿತ್ತು. ತತ್ವಾರ್ಥದ ಜ್ಞಾನವನ್ನು ಉಂಟು ಮಾಡ್ತಾ ಇತ್ತು. ಸತ್ಸಂಪ್ರದಾಯ ಪ್ರಬದ್ಧವಾಗಿ ದೃಢವಾದ ಉತ್ತರಗಳಿಂದ ಕೂಡಿರ್ತಕ್ಕಂಥದ್ದಾಗಿತ್ತು. ಇಂತಹ ಮಹಾನುಭಾವರ ವ್ಯಾಖ್ಯಾನಗಳನ್ನು ಕೇಳಿದ ನಂತರ ಅದರ ವಿಷಯದಲ್ಲಿ ಹೀಗಲ್ಲ ಹಾಗಲ್ಲ ಎಂಬತಕ್ಕಂಥ ಟೀಕಿಸುವ ಧೈರ್ಯ ಯಾವ ಪಂಡಿತರಿಗೂ ಇರ್ತಿರಲಿಲ್ಲ. ಅವರ ಉಪನ್ಯಾಸಾದಿಗಳನ್ನು ಕೇಳಿ ಸಂತೋಷ ಪಡ್ತಾ ಇದ್ದರು. ಇಂತಹ ಗುರುವರೇಣ್ಯರಾದ ಶ್ರೀ ಧೀರೇಂದ್ರ ತೀರ್ಥರು ನಮ್ಮ ಮನೋಭೀಷ್ಟಗಳನ್ನು, ಇಷ್ಟಾರ್ಥಗಳನ್ನು ಪೂರ್ಣ ಮಾಡಲಿ ಎಂಬುದಾಗಿ ತಾವು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅನೇಕ ತೀರ್ಥಯಾತ್ರೆಗಳು ಮತ್ತು ಪರಮಶ್ರೇಷ್ಠವಾಗಿರ್ತಕ್ಕಂತಹ ಆ ತೀರ್ಥಯಾತ್ರೆಗಳಿಗೆ ಹೋಗುವಾಗ ಭಾರತ ಭೂಮಿಯಲ್ಲೆಲ್ಲ ಸಂಚಾರವನ್ನು ಮಾಡ್ತಾ ಕುವಾದಿಗಳನ್ನು ಜಯಿಸ್ತಾ ಸಚ್ಚಾಸ್ತ್ರದ ಸತ್ಸಿದ್ಧಾಂತ ತತ್ವವನ್ನು ತಮ್ಮ ಜನರಿಗೆ ಹೇಳ್ತಾ ಗಂಗಾದಿ ಪವಿತ್ರವಾದ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡ್ತಾ ಪವಿತ್ರ ಕ್ಷೇತ್ರಗಳೆಲ್ಲ ಮಹಾಸಂಸ್ಥಾನ ದಿವ್ಯ ಪ್ರತಿಮೆಗಳನ್ನು ಸದಾ ಸನ್ನಿಹಿತರಾದ ವೇದವ್ಯಾಸ ದೇವರು moolarama ದೇವರ ಪೂಜೆಗಳನ್ನು ವೈಭವದಿಂದ ಮಾಡ್ತಾ ಆ ಸಾತಾರ, ಪೂನಾ ಮೊದಲಾದ ರಾಜ್ಯಗಳಿಂದ ಸಂಚಾರ ಮಾಡ್ತಕ್ಕಂಥವರಾಗಿದ್ದರು. ಅಂತಹ ನಮ್ಮ ಗುರುವರೇಣ್ಯರಾಗಿರ್ತಕ್ಕಂಥ ಧೀರೇಂದ್ರ ತೀರ್ಥ ಗುರುವರೇಣ್ಯರು ನಮಗೆ ಅನುಗ್ರಹವನ್ನು ಮಾಡಲಿ ಅಂತ ಸಾತಾರಾಚಾರ್ಯರು ಅವರನ್ನು ಕೊಂಡಾಡಿದ್ದಾರೆ. ಇಂತಹ ಗುರುಗಳ ಆರಾಧನಾ ಮಹೋತ್ಸವ ನಾಳೆ ಬರುವ ದಿವಸ ಇದೆ. ನಾಳೆ ದ್ವಾದಶಿ ತ್ರಯೋದಶಿಗಳಲ್ಲಿ ಅಂತಹ ಮಹನೀಯರನ್ನು ಸ್ಮರಣೆ ಮಾಡ್ತಾ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ಧೀರೇಂದ್ರ ತೀರ್ಥರು ನಮಗೂ ಕೂಡ ಧೀಹಿ ಅಂದರೆ ಜ್ಞಾನವಂತರು ಅಂತಲೇ ಅರ್ಥ. ಅಂತಹ ಜ್ಞಾನಿವರೇಣ್ಯರಾದ ನಮಗೂ ಕೂಡ, ಜ್ಞಾನವರೇಣ್ಯರಾದ ಅವರು ನಮಗೂ ಕೂಡ ಶ್ರೇಷ್ಠವಾದ ಜ್ಞಾನವನ್ನು ದಯಪಾಲಿಸಲಿ ಅಂತ ಹೇಳ್ತಾ ಧೀರೇಂದ್ರ ತೀರ್ಥರಿಗೆ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ಮುಂದೆ ಧೀರೇಂದ್ರ ತೀರ್ಥರು ಭುವನೇಂದ್ರ ತೀರ್ಥರಿಗೆ ಸನ್ಯಾಸವನ್ನು ಒಪ್ಪಿಸಿ ತಾವು ಬೃಂದಾವನ ಪ್ರವೇಶವನ್ನು ಮಾಡಿದ್ದಾರೆ. ಅವರ ಸ್ಮರಣೆ ಮಾಡ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೀನಿ. ಪವಮಾನಾಚಾರ್ಯ ಪಂಚಮುಖಿ ನಮಸ್ಕಾರಗಳು.